ನಮಸ್ಕಾರ ರೀ ಎಲ್ಲರಿಗೂ. ಹೆಂಗದಿರಿ, ಆರಾಮದಿರೇನು? ನೋಡ್ರಿ, ಇವತ್ತು ನಾನು ಇದಕ್ಕೆ ಹೊಂಟಿದ್ದೆ ರೀ ದೊಡ್ಡಾಳಕ್ಕೆ. ಯಾಕಪ್ಪ ಅಂತಂದ್ರೆ ನಮ್ಮ ಅತ್ತಿಯವ್ರ ಲಕ್ಷ್ಮೀ ಪೂಜೆ ಮುಗಿಸಿದ್ದೆ ರೀ, ಹಿಂಗಾಗಿ ಹೋಗ್ಬೇಕಂತ ಹೊಂಟಿದ್ವಿ ನೋಡ್ರಿ. ದೊಡ್ಡ ನನ್ನ ಮೊದ್ಲು ನೆನಪು ಬರೋದು ಸುಖಮುನಿಯಪ್ಪ ನೋಡ್ರಿ. ನಾವು ಫಸ್ಟ್ ಇಳಿದ ತಕ್ಷಣ ಹೋಗೋದು ಸುಖಮುನಿಯಪ್ಪನ ಗುಡಿಗೆ. ನೀವು ನಿಮಗೂ ತೋರಿಸ್ಬೇಕು ಅಂತ ಹೇಳಿ ಸುಖಮುನಿಯಪ್ಪನ ದರ್ಶನ ಮಾಡ್ಕೊಲಿ ಎಲ್ಲರೂ ಮಂದಿ ಅಂಥೇಳಿ ತೋರ್ಸಕ್ಕೆ ಹೊಂಟೀನಿ ನೋಡ್ರಿ. ಇವರು ದೊಡ್ಡ ಪವಾಡ ಪುರುಷರದರ ಅವಧೂತರು. ಹಂಗೆ ನೋಡ್ರಿ, ಬಸ್ನ್ಯಾಗ ಹೊಂಟಿದ್ವಲ್ಲ, ಹಿಂಗಾಗಿ ಫ್ರೀ ಮಹಿಳೆಯರ ಉಚಿತ ಚೀಟಿ ನೋಡ್ರಿ. ಗದ್ಲಿತ್ರಿ ಬಸ್, ಅಂಥದ್ರಾಗೂ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ನಾನು. ಇಷ್ಟು ಮಾತಾಡೋಷ್ಟಿಗೆ ಬಂದೇ ಬಿಡ್ತು ನೋಡ್ರಿ. ದೊಡ್ಡ ಹಳೆ ನಮ್ಮೂರಿಂದ ಭಾಳ ದೂರ ಇಲ್ಲ ಇಲ್ಲ, ಹೀಗಾಗಿ ಇರಲಿ ನೀವು ನೋಡಲಿ, ದೊಡ್ಡ ಸುಖಮುನಿಯಪ್ಪನ ದರ್ಶನ ಮಾಡ್ಕೊಲಿ ಅಂಥೇಳಿ ತೋರ್ಸಾಕತ್ತೀನಿ ನೋಡ್ರಿ. ಫಸ್ಟ್ ಬಸ್ ಇಳಿದ ತಕ್ಷಣ ನಾವು ಹೋಗಿದ್ದ ಸುಖಮುನಿಯಪ್ಪಗೆ ನೋಡ್ರಿ. ಆಮೇಲೆ ನಮ್ಮ ಅತ್ತಿಯವ್ರ ಮನೆಗೆ ಹೋದ್ವಿ ನೋಡ್ರಿ. ಸುಖಮುನಿಯಪ್ಪ ಅವಧೂತರು ಇವರು. ಮೊದಲು ಇಲ್ಕಲ್ಲೊಳಗೆ ಬಂದಿದ್ರಂತ, ಇವ್ರನ್ನೆಲ್ಲರೂ ಹುಚ್ಚು ಹುಚ್ಚರು ಅಂಥೇಳಿ ಕಲ್ಲು ಒಗೆದು ಕಳಿಸ್ದಾಗ ಅವರು ದೋಟಿಹಾಳಕ್ಕೆ ಬಂದು ನೆಲೆ ಆದ್ರಂತ. ಇಷ್ಟು ಅವ್ರದ್ದು ಮಠ ಐತಿ, ಆ ಕಡೆ ಅವ್ರದ್ದು ಗದ್ಗಿನೂ ಐತ್ರಿ. ಅಲ್ಲಿ ಹೋಗೋಕ್ಕಾಗಲಿಲ್ಲ ನಮಗೆ. ಈಗ ಮಠ ನೋಡ್ರಿ, ಇನ್ನೊಂದು ಸಲ ಹೋದಾಗ ನಾನು ಗದ್ಗಿನೂ ತೋರಿಸ್ತೀನಿ ಅಂತ. ಭಾಳ ಪ್ರಶಾಂತವಾದ ಸ್ಥಳ ಐತಿ ನೋಡ್ರಿ ಇದು. ಭಾಳ ಅಂದ್ರೆ ಭಾಳ ನೆಮ್ಮದಿ ಸಿಗುತ್ತೆ, ಮನಸ್ಸಿಗೆ ಉಲ್ಲಾಸ ಇರುತ್ತೆ ನೋಡ್ರಿ. ಸುಖಮುನಿಯಪ್ಪನ ದರ್ಶನ ಮಾಡ್ಕೊಳ್ರಿ ನೀವು, ಕೈ ಮುಕ್ಕೊಳ್ರಿ ಎಲ್ಲರೂ. ವರ್ಷದಾಗ ಎರಡು ಸಲ ಆರಾಧನೆ ಅಂತ ಮಾಡ್ತಾರೆ ರೀ. ಒಂದು ಸಲ ದೋ ಜೋರ್ದಾರ್ ಜಾತ್ರೆ ಮಾಡ್ತಾರೆ ನೋಡ್ರಿ ಸುಖಮುನಿಯಪ್ಪಂದು. ನಮ್ಮ ಇಳಕಲ್ ಒಳಗೆ ಮಹಾಂತಪ್ಪನ ಜಾತ್ರೆನೇ ಇಲ್ಲಿ ದೊಡ್ಡ ಸುಖಮುನಿಯಪ್ಪನ ಜಾತ್ರೆನೇ ಎರಡು ಒಂದ್ರಕಿನ್ನ ಒಂದು ಬಲ ಆಕ್ಕವು ನೋಡ್ರಿ. ಈಗ ನೋಡ್ರಿ ಅವ್ರ ಫೋಟೋಸ್ ತೋರ್ಸಾತೀನಿ ನಿಮ್ಗೆ. ಅಲ್ಲಿ ಗೋಡೆಗೆಲ್ಲ ಹಚ್ಚಾರ. ಹಂಗೆ ಇದು ಕಳಸ ನೋಡ್ರಿ. ಇದೇ ಪಾಲ್ಕ್ಯಾಗ ಇಟ್ಟು ಮೆರವಣಿಗೆ ಮಾಡ್ತಾರೆ ನೋಡ್ರಿ ಸುಖಮುನಿಯಪ್ಪರದ್ದು. ಅವ್ರದ್ದು ಬೆತ್ತ ಮತ್ತು ಎಲ್ಲ ಇಟ್ಟಾರಲ್ಲಿ. ಹಂಗೆ ಇದು ನೋಡ್ರಿ, ಬರ್ರಿ ಇಲ್ಲಿ ತೋರಿಸ್ತೀನಿ ಅಂತ. ಬೈಲ್ ಬಸವಣ್ಣ ಅಂತ ಹೇಳಿ ನೋಡ್ರಿ, ಇದು ಬೆಳ್ಕೊಂತ ಹೊಂಟೈತಂತ ನಮ್ಮ ಕಕ್ಕಿಯವರು ಹೇಳಿದ್ರು. ನಾವು ಅವ್ರು ಸಣ್ಣವ್ರಿದ್ದಾಗ ಅಂದ್ರೆ ಒಂದು ನಲ್ವತ್ತು ನಲ್ವತ್ತೈದು ಕೆಳ ವರ್ಷದ ಹಿಂದೆ ಅವ್ರು ನೋಡಿದ ಬಸವಣ್ಣ ಬರೇ ಕೊಂಬಷ್ಟೇ ಕಾಣ್ತಿದ್ವಂತ್ರಿ, ಏನು ಮುಖ ಗಿಖ ಕಾಣ್ತಿದ್ದಿಲ್ಲ ಅಂತ. ಈಗ ನಾವು ಹೋದೊತ್ನ್ಯಾಗ ಇಷ್ಟು ದೊಡ್ಡವಾಗಿ ಬೆಳ್ದಾನಂತ ಹೇಳಾತಿದ್ದರಿ ಅವರು. ಹೌದೇನ ಅಂತ ಕೇಳಿದ್ವಿ ನಾವು. ಹಂಗೆ ಗೊತ್ತಿರ್ಲಾರ್ದ ವಿಷಯ ತಿಳ್ಕೊಬೇಕಾಗತ್ತಲ್ರಿ. ಹೀಗಾಗಿ ಎಲ್ಲರೂ ಇದು ಏನು ನಾವು ಕೈ ಇಟ್ಟು ಇನೇಗ ನೀರು ತೊಗೊಂಡ್ವಲ್ರಿ, ಅದನ್ನು ತೀರ್ಥ ಅಂಥೇಳಿ ತೊಗೊತೀವಿ ರೀ. ಹಂಗೆ ನೋಡ್ರಿ, ಬಸವಣ್ಣನ ಬಾಲ ಮುಟ್ಟಿ ನಮಸ್ಕಾರ ಮಾಡಿದ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಕ್ಕವಂತ, ಮತ್ತು ನಾವು ಏನು ಬೇಡ್ಕೊಂಡ್ರು ನೆರವೇರ್ತಾವಂತ. ಆ ಬಾಲದೊಳಗೆ ಅಷ್ಟು ಶಕ್ತಿ ಇರ್ತೈತಂತ. ಹೀಗಾಗಿ ಬಾಲ ಮುಟ್ಟಿ ನಮಸ್ಕಾರ ಮಾಡೋದು ಪದ್ಧತಿ ಐತ್ರಿ ಬಸವಣ್ಣಗೆ ಯಾವಾಗಲೂ. ಇಲ್ಲಿ ನೋಡ್ರಿ, ಕಾಯಿ ಅದು ಕಟ್ಟ್ಯಾರ. ಯಾಕಪ್ಪ ಅಂತಂದ್ರೆ ನಮ್ಮ ಮನಸ್ಸಿನ ಏನು ಈಡೇರಿಕೆ ಅದಾವು ಎಲ್ಲ ಈಡೇ ಈಡೇರ್ತಾವು ಅಂಥೇಳಿ. ಸುಖಮುನಿಯಪ್ಪ ಅಂತಂದ್ರೆ ಹಂಗೆ ನೋಡ್ರಿ, ನಾವು ಮನಸ್ಸಿನ್ಯಾಗ ಅಂದ್ಕೊಂಡಿದ್ದು ಕಣ್ಣು ಮುಂದೆ ನೆರವೇರಿಸಿ ತೋರಿಸ್ತಾನ ಸುಖಮುನಿಯಪ್ಪ. ನೀವು ಒಂದ್ಸಲ ಈ ಕೈಡ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಅಂದ್ರೆ ಭಾಳ ಸಮೀಪ ಅಂದ್ರೆ ಸಮೀಪ ಆಕ್ಕವು, ಬಂದು ಭೇಟಿಯಾಗಿ ಹೋಗ್ರಿ. ಎಷ್ಟು ಸಣ್ಣದ ಬಾಗ್ಲೈತೆ ನೋಡ್ರಿ. ನಾವು ಒಳಗೆ ಹೋಗಿ ನಮಸ್ಕಾರ ಮಾಡಿ ಬಂದ್ವಿ. ಈಗ ಅಜ್ಜವ್ರು ನೋಡ್ರಿ, ಒಂದು ನಾಲ್ಕು ಮಾತು ಹೇಳ್ತಾರೆ ಅವರು, ಕೇಳ್ರಿ ಸುಖಮುನಿಯಪ್ಪನ ಬಗ್ಗೆ. ಭಾಳ ಚಲೋ ಹೇಳಿದ್ರು ಅಜ್ಜಾರನು. ತೀರ್ಥ ಅದನ್ನು ಕೊಟ್ಟು ಕೊಡ್ತಾರೆ ರೀ ಅವರು. ಭಾಳ ಅಂದ್ರೆ ಭಾಳ ನಡ್ಕೊತೀವಿ ನೋಡ್ರಿ ಎಲ್ಲರೂ ನಾವು ಇಲ್ಲೇ ಸುಖಮುನಿಯಪ್ಪಗ.
ಭಜನೆ ಚಾಲು ಆಗ್ತದೆ ಪಾಲ್ಕಿ ಉತ್ಸವ. ಅವತ್ತು ಎದ್ದ ಕೂಡಲೇ ಆತ ಹಳ್ಳಕ್ಕೆ ಹೋದ್ನಪ್ಪ ಅಂದ್ರೆ ಆ ವರ್ಷ ಮಳೆಗಾಲ ಚೆನ್ನಾಗಿರುತ್ತೆ.
ಹ್ಞೂ
ಮತ್ತು ಎಲ್ಲಿಯಾದರೂ ನಿಧಾನವಾಗಿ ಎಲ್ಲ ಮನೆ ದರ್ಶನ ಮಾಡಿದರೆ ಅವರಿಗೆ ಒಳ್ಳೆಯದಾಗುತ್ತೆ.
ಹ್ಞೂ
ಸ್ವಲ್ಪ ಗಡಿಬಿಡಿ ಮಾಡಿದರೆ ಅವರಿಗೆ ಸ್ವಲ್ಪ ಸಾಧಾರಣ ಸಾಧಾರಣ.
ತೊಂದರೆ ಹ್ಞೂ
ಮತ್ತು ಎಲ್ಲ ಯಾರು ಹೋಕ್ಕಿದ್ರೆ ಮತ್ತು ಅವ್ರಿಂದ ಏನಂದ್ರೆ ಹೋದ್ನಂದ್ರೆ ಅವ್ರ ದರ್ಶನ ಒಳ್ಳೆಯದು.
ಹ್ಞೂ
ಮತ್ತು ಮತ್ತು ಅವರು ದೇಹ ಬಿಟ್ಟಿದ್ದು ಇಪ್ಪತ್ತಾರನೇ ತಾರೀಕು ಎಂಟನೇ ತಿಂಗಳು ಹತ್ತೊಂಬತ್ತು ನೂರ ಮೂವತ್ತೆಂಟನೇ ಇಸ್ವಿ ದೇಹ ಬಿಟ್ಟಾರೆ.
ಹ್ಞೂ
ನಾಳೆ ಭಾದ್ರಪದ ಶುದ್ಧ ಮೂರನೇ ತಾರೀಕು ಒಂಬತ್ತನೇ ತಿಂಗಳ ಮಂಗಳವಾರ ಪುಣ್ಯತಿಥಿ ಐತಿ.
ಹ್ಞೂ
ಸಂಜೆ ಮುಂದೆ ಪಾಲ್ಕಿ ಉತ್ಸವ ಐತಿ, ಬರ್ರಿ.
ನಮ್ಮ ಇಳಕಲ್ ಮಹಾಂತಪ್ಪನ ಜ ಅಜ್ಜನ ಜಾತ್ರೆ ಮತ್ತು ಸುಖಮುನಿಯಪ್ಪನ ಜಾತ್ರೆ ಒಂದೇ ದಿನದಾಗ ಬರ್ತಾವು.
ಹ್ಮ್, ಚಲೋ ಐತೆ. ಮುತ್ತಿನಾರುತಿ ಎತ್ತಿ ಬೆಳಗುವೆ ಸತ್ಯ ಸುಖ ಮುನಿಗೆ ಪಾವಿತ್ರ ಮೂರ್ತಿಗೆ.
ಅಂದ್ರೆ ಜಾತ್ರೆ ಅಲ್ರಿ, ಆರಾಧನೆ. ಈ ಸಲ ಅಂತೂ ಒಂದೇ ದಿನ ಮೂರನೇ ತಾರೀಕಿಗೆ ಕೂಡ್ಬಿಟ್ಟಾವ ಎರಡು.
ಜಿಲ್ಲಾ ಕೊಪ್ಪಳ ತಾಲೂಕು ಕುಷ್ಟಗಿ ಗ್ರಾಮ ದೋಟಿಯಾಳ ಸುಖಮುನಿ ಪ್ರೇಮದಿಂದ ಮೆರೆವ.
ಹಿಂಗಾಗಿ ಅಲ್ಲಿ ಹೋದ್ರೆ ಇಲ್ಲಿಲ್ಲ, ಇಲ್ಲಿ ಹೋದ್ರೆ ಅಲ್ಲಿಲ್ಲ ಅನ್ನೋದು ಹಂಗಾಗಿ ಹೋಗಿ ಬರ್ಬೋದು ಬಿಡ್ರಿ.
ಜಿಲ್ಲಾ ಕೊಪ್ಪಳ ತಾಲೂಕು ಕುಷ್ಟಗಿ ಗ್ರಾಮ ದೋಟಿಯಾಳ ಸುಖಮುನಿ ಪ್ರೇಮದಿಂದ ಮೆರೆವ, ಪ್ರೇಮದಿಂದ ಮೆರೆವ ಸುಖಮುನಿ ಇಷ್ಟಾರ್ಥವನ್ನು ಕೊಡುವ, ಪ್ರೇಮದಿಂದ ಮೆರೆವ ಸುಖಮುನಿ ಇಷ್ಟಾರ್ಥವನ್ನು ಕೊಡುವ.
ಒಂದು ಅರ್ಧ ತಾಸ್ನ್ಯಾಗ ಅಲ್ಲೇ ಅರ್ಧ ತಾಸ್ನ್ಯಾಗ ಇಲ್ಲೇ ಇರ್ತೀವಿ. ಬಟ್ ಪೂರಾ ನೋಡ್ದಂಗೆ ಆಗಂಗಿಲ್ಲ. ಹಿಂಗಾಗಿ ಹೋಗೋಕ್ಕಾಗಲಿಲ್ಲ ರೀ. ಮೊನ್ನೆ ಹೋದಾಗ ದರ್ಶನ ಮಾಡ್ಕೊಂಡು ಬಂದ್ವಿ ನಾವು. ಹಂಗೆ ಈಗ ನಮ್ಮ ಅತ್ತಿಯವ್ರ ಮನೆಗೆ ಬಂದ್ವಿ. ಅವರು ಶುಕ್ರ ಶುಕ್ರವಾರ ಪೂಜೆ ಮುಗಿಸಿದ್ರಲ್ರಿ. ಭಾಳ ಚಂದ ಅಂದ್ರೆ ಚಂದ ಅಲಂಕಾರ ಮಾಡಿದ್ರಿ ಎಲ್ಲ ಲಕ್ಷ್ಮಿಗೆ.
ಮುತ್ತಿನಾರುತಿ ಎತ್ತಿ ಬೆಳಗುವೆ ಸತ್ಯ ಸುಖ ಮುನಿಗೆ ಪಾವಿತ್ರ ಮೂರ್ತಿಗೆ.
ಕ ಸೀರೆ ಉಡಿಸಿ ಮುಖ ಮುಖವಾಡ ಇಟ್ಟು ಭಾಳ ಚಲೋತ್ನಾಗ ಮಾಡಿದ್ರು ನೋಡ್ರಿ ಎಲ್ಲ.
ಬಾಣ ಮದ್ದುಗಳ ಬಗೆ ಬಣ್ಣಗಳ ಓಡುತ್ತ ಮೆರೆಯುವ ಸುಖಮುನಿ ಆಡುತ್ತ ಮೆರೆಯುವ, ಓಡುತ್ತ ಆಡುತ್ತ ಜನರನ್ನ ದೂಡುತ್ತ ಆಶ್ಚರ್ಯವನ್ನು ಕೊಡುವ ಸುಖಮುನಿ ಆಶ್ಚರ್ಯವನ್ನು ಕೊಡುವ.
ಹಂಗೆ ಎಲ್ಲರೂ ಆರತಿ ಮಾಡಿದ್ವಿ ಒಬ್ಬೊಬ್ರು ಒಬ್ಬೊಬ್ಬರಾಗಿ. ಸಣ್ಣ ಅತ್ತೆನ ಮನೆ ಐತ್ರಿ ಅವ್ರದ್ದು.
ಮಾಘಬೋಳ ಮೂವತ್ತನೇ ತಪ್ಪದೆ ಮೆರೆಯುವ ಸುಖ ಮುನಿ ಒಪ್ಪುತ್ತ ಮೆರೆಯುವ.
ಇದ್ದಷ್ಟ್ರೊಳಗೆ ನನಗೆ ಎಷ್ಟು ಕವರ್ ಮಾಡ್ಕೊಳಕ್ಕಾಗತ್ತೆ ವಿಡಿಯೋ ಅಷ್ಟೇ ಮಾಡ್ಕೊಂಡೀನಿ ರೀ.
ಮಾಘ ಹೋಳ ಮೂವತ್ತನೇ ದಿನದಲ್ಲಿ ತಪ್ಪದೆ ಮೆರೆಯುವ ಸುಖ ಮುನಿ ಒಪ್ಪುತ್ತ ಮೆರೆಯುವ. ತಪ್ಪದೆ ಒಪ್ಪದೆ ಸಪ್ತ ಭಜನೆಯಿಂದ ಸತ್ಯದಿಂದ ಮೆರೆವ ಸುಖ ಮುನಿ ಸತ್ಯದಿಂದ ಮೆರೆವ.
ಹಂಗೆ ಎಲ್ಲರೂ ಆರತಿ ಮಾಡ್ಕೊಂಡ್ವಿ ನೋಡ್ರಿ.
ಮುತ್ತಿನಾರುತಿ ಎತ್ತಿ ಬೆಳಗುವೆ ಸತ್ಯ ಸುಖ ಮುನಿಗೆ ಪವಿತ್ರ ಮೂರುತಿಗೆ.
ಈಗ ನಮ್ಮ ಅತ್ತಿಯವ್ರ ಪೂಜೆ ಮುಗ್ಸ್ಯಾರ ಅಂದ್ನಲ್ರಿ, ಅವ್ರಿಗೆ ಎಲ್ಲರಿಗೆ ಕರೆದಿರ್ತಾರೆ ಅವ್ರ ತವ್ರ ಮನೆಯವ್ರಿಗೆ. ಅವರು ಅವ್ರು ಬಂದು ಉಡೆ ತುಂಬ್ತಾರೆ ನೋಡ್ರಿ. ಉಡೆ ಅಕ್ಕಿ ಹಾಕಿ ಸೀರೆ ಅದು ಕೊಟ್ಟು ಅವ್ರಿಗೆ ಉಡಿ ತುಂಬ್ತಾರೆ. ನಾ ಹೋಗೋಷ್ಟ್ರಿಗೆ ಎಲ್ಲ ಅಡಿಗೆ ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದರು ರೀ ಅವರು. ಊರಿಂದ ಒಂದು ನಾವು ಮೂರು ಜನ ಹೋಗಿದ್ವಿ, ನಮ್ಮ ಕಕ್ಕಿಯವರಿಬ್ರು, ನಾವು ಒಬ್ಬಾಕಿ ಹೋಗಿ ಎಲ್ಲ ಫಂಕ್ಷನ್ ಮಾಡ್ಕೊಂಬಂದ್ವಿ ನೋಡ್ರಿ. ದೋಟಾಳ ಅಂದರೆ ನಮಗೆ ಭಾಳ ಖುಷಿನ ಬಿಡ್ರಿ ಹೋಗಕ್ಕೆ. ಭಾಳ ದೂರ ಇಲ್ಲ ಮತ್ತೊಂದಿಲ್ಲ, ನಮ್ಮ ಊರ್ಲಿಂದ ಭಾಳ ಸಮೀಪ ಅಂದ್ರೆ ಸಮೀಪ ಐತಿ. ಹಿಂಗಾಗಿ ಪಟ್ನ ಹೋಗಿ ಬರ್ಬೋದು ದೋಟಾಳಕ್ಕೆ. ನಾವು ಪೂಜೆ ಮುಗಿಸಿದ್ರೆ ಇದೇ ಟೈಪ್ ಮಾಡ್ತೀವಿ ನೋಡ್ರಿ. ನಿಮ್ಮ ಸೈಡ್ ಪದ್ಧತಿ ಹೆಂಗೈತಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ನಮಗೆ, ನಾವು ತಿಳ್ಕೊತೀವಿ. ಹಂಗೆ ಒಬ್ಬೊಬ್ರಾಗೆ ಆರತಿ ಮಾಡಿ ಅವ್ರಿಗೆ ಅಂದ್ರೆ ಇದು ಪೂಜೆ ಮುಗಿಸಿರ್ತಾರಲ್ಲ, ಹೀಗಾಗಿ ಅವ್ರಿಗೆ ನಾವು ಕೊಡೋರು ಸೀರೆ ಕಣ ಕೊಡ್ತೀವಿ ರೀ. ಮತ್ತು ಇರ್ಲಿಕ್ಕೆ ಬರೀ ಕಣನೂ ಬ್ಲೌಸ್ ಪೀಸ ಮತ್ತು ದುಡ್ಡು ಇಟ್ಟು ಕೊಡ್ತಾರೆ ರೀ. ಹಂಗೆ ಅವ್ರ ಆಶೀರ್ವಾದನ ತೊಗೊತೀವಿ ನೋಡ್ರಿ. ಈಗ ಮಡ್ಲಕ್ಕಿ ಸಡಸಾತಾರ ಅಂದ್ರೆ ಉಡಿಯಕ್ಕಿ ಏನು ತುಂಬಿರ್ತೀವಿ ಅದನ್ನು ಸಡಿಸ್ತೀವಿ ಅಂತೀವಿ ರೀ. ಈಗೆಲ್ಲ ಮಾಡಿಂದ ಮುತ್ತೈದೆಯರಿಗೆ ಉಡಿ ತುಂಬಬೇಕಲ್ರಿ, ಹಿಂಗಾಗಿ ಅಷ್ಟ್ರು ಕುಂತಿದ್ವಿ ಉಡಿ ತುಂಬಿಸ್ಕೊಳಕ. ಎಲ್ಲ ಇವಂತ್ರ ಪದ್ಧತಿ ಎಲ್ಲರೂ ಮಾಡೇ ಮಾಡ್ತಾರಲ್ರಿ. ಆದ್ರೆ ನಾವು ಈ ಟೈಪ್ ಮಾಡ್ತೀವಿ, ನೀವು ಯಾವ್ಯಾವ ಟೈಪ್ ಮಾಡ್ತೀರಿ? ಒಬ್ಬೊಬ್ರು ಕಾಲಿಗೆ ಅರಶಿನ ಫುಲ್ ಹಚ್ತಾರ, ನಮ್ಮ ಸೈಡ್ ಅಂತೂ ಕಾಲಿಗೆ ಕ ಅರಶಿನ ಹಚ್ಚೋದು ಅಂಥದ್ದು ಏನಿಲ್ಲ ನೋಡ್ರಿ.
ಎಲ್ಲನೂ ಸ್ಪೀಡಾಗಿ ಮಾಡೀನಿ ರೀ, ಯಾಕಂದ್ರೆ ಲೆಂತ್ ಭಾಳ ಆಗುತ್ತೆ ಅಂಥೇಳಿ. ಈಗೆಲ್ಲ ಇಷ್ಟೆಲ್ಲ ಆಗಿಂದ ಊಟಕ್ಕೆ ಬಡಿಸಿದ್ರು ನೋಡ್ರಿ. ಊಟಕ್ಕೆ ಅವರು ಆರತಿನೂ ಮಾಡ್ತಾರೆ ರೀ, ಸಾರಿ, ಆರತಿನೂ ಮಾಡಿ ಲಾಸ್ಟಿಗೆ ಊಟಕ್ಕೆ ಬಡಿಸ್ತಾರೆ ಎಲ್ಲರಿಗೂ. ಉಡಿ ತುಂಬ್ತಾರೆ, ಉಡಿ ತುಂಬಿ ಆರತಿ ಮಾಡ್ತಾರೆ ನೋಡ್ರಿ. ಇವರು ಅಡ್ಗೆ ಏನೇನು ಮಾಡಿದ್ರಪ್ಪ ಅಂತಂದ್ರೆ ಕರಿಗಡುಬು ಮಾಡಿದ್ದರು ರೀ, ಚಪಾತಿ, ಬದ್ನೆಕಾಯಿ, ಕಡ್ಲೆ, ಉದುರುಬ್ಯಾಳೆ, ಮತ್ತು ಅನ್ನ, ಸಾರು, ಹಪ್ಪಳ, ಸಂಡ್ಗೆ, ಉಪ್ಪಿನಕಾಯಿ, ಪಸ್ರಿ, ಕೋಸಂಬರಿ ಎಲ್ಲನೂ ಮಾಡಿದ್ರು ನೋಡ್ರಿ. ಇದಿಷ್ಟು ನಂದು ಇವತ್ತಿಂದ ಶುಕ್ರವಾರದ ಬ್ಲಾಗ್ ಆಗಿತ್ತು. ನಿಮಗೆ ನಾವು ನಾನು ಮಾಡೋ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ. ಧನ್ಯವಾದ ರೀ.